ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Abhishek Bhat Kolikkaje. 650 ವರ್ಷಗಳ ಇತಿಹಾಸವುಳ್ಳ ಶತ್ರು ನಿಗ್ರಹ ಕ್ಷೇತ್ರ ತಲೆಬೈಲಲ್ಲಿದ್ದೇವೆ ನಾವು.
ध्यात्वा नृसिंहं देवेशं हेमसिंहासनस्थितं स्वाहा।
ಈ ದೇವಸ್ಥಾನ
निवृत्तास्यं त्रिनयनं शरदिन्दुसमप्रभम् लक्ष्म्यालिङ्गितवामाङ्गं विभूतिभिरुपाश्रितं स्वाहा।
ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ.
चतुर्भुजं कोमलाङ्गं स्वर्णकुण्डलशोभितं श्रिया सुशोभितोरस्कं रत्नकेयूरमुद्रितं स्वाहा। तप्तकाञ्चन सङ्काश
ನೀವು ನೋಡ್ಬೋದು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ಮಠದ ಒಂದು ಕೆಲಸಗಳು ಯಾವ ರೀತಿ ನಡೀತಾ ಇದೆ ಅಂತ. ಹಾಗೂ ನಮ್ಮೊಂದಿಗೆ ಇವತ್ತು ಅಮೃತರಾಜ್ ರೈ ಅವರು ಇದ್ದಾರೆ. ಅವರು ಈ ಮಠದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತಾರೆ.
ಮುಖ್ಯವಾಗಿ ಇದು ಕಾಣಿಯೂರು ಮಠದ ಅಧೀನದಲ್ಲಿ ಬರುವಂತಹ ಒಂದು ಮಠ. ಇಲ್ಲಿನ ಕೆಲವು ಹಿಂದಿನ ಕಾಲದಲ್ಲಿ ಎಲ್ಲ ಒಕ್ಕಲಿಗರು ಆಗಿದ್ದಂಥದ್ದು. ಈ ಮಠದ ಒಂದು ಇದರಲ್ಲಿ ಎಲ್ಲ ಗೇಣಿಗೆ ಕೊಟ್ಟು ಹಾಗೆ ಇದ್ದದಂತಹ ಪ್ರದೇಶಗಳು. ನಂತರದಲ್ಲಿ ಅದು ಭೂ ಕಾಯ್ದೆ ಬಂದ ನಂತರ ಎಲ್ಲ ಅವರವರಿಗೆ ಹೋಯಿತು. ಆದರೂ ಕೂಡ ಈಗಲೂ ಕೂಡ ಆ ಒಂದು ಕೊಡುವಂಥದ್ದನ್ನು ಇಲ್ಲಿಯ ಒಂದು ಕಟ್ಟುಪಾಡಿನಲ್ಲಿ ಹೇಗೆ ಉಂಟು ಅದನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಈಗ ಇದು ಕಳೆದ ಹಲವಾರು ವರ್ಷಗಳಿಂದ ಸಾಧಾರಣ ಕುಸಿದು ಬೀಳುವಂಥ ಒಂದು ಹಂತದಲ್ಲಿ ಇತ್ತು. ಅದಕ್ಕಾಗಿ ನಮ್ಮ ಹಿರಿಯರೆಲ್ಲ ತುಂಬ ಶ್ರಮಿಸಿದ್ದಾರೆ ಕೂಡ ಇದರೊಂದು ಜೀರ್ಣೋದ್ಧಾರ ಮಾಡಬೇಕು ಅಂತ. ಈಗ ಬಹುಶಃ ಒಂದು ಅದನ್ನು ಜೀರ್ಣೋದ್ಧಾರ ಮಾಡುವಂತಹ ಒಂದು ಗಳಿಗೆ, ಆ ಸುಯೋಗ ನಮಗೆಲ್ಲರಿಗೂ ಸಿಕ್ಕಿದೆ ಅಂತ ಹೇಳ್ಬೋದು. ಬಹುಶಃ ಸ್ವಾಮಿಗಳ ಆಶೀರ್ವಾದ ಇರ್ಬೋದು, ಕಾಣಿಯೂರು ಮಠದ ಎಲ್ಲ ಅವರ ಸಹಕಾರದೊಂದಿಗೆ. ಇದಕ್ಕೆ ಈಗಾಗಲೇ ಇದಕ್ಕೆ ಬೇಕಾದಂಥ ಎಲ್ಲ ಪ್ಲ್ಯಾನ್ಗಳು ಎಲ್ಲ ಆಗಿದೆ, ಇದನ್ನು ಹೇಗೆ ಮಾಡಬೇಕು ಅಂತದೆಲ್ಲ. ಹಾಗಾಗಿ ಇದನ್ನು ಇವತ್ತು ಇದನ್ನು ತೆಗೆದು ಒಂದು ಸಮ ಮಾಡಿಕೊಂಡು ನಂತರದಲ್ಲಿ ಈಗ ಕೆಲಸ ಆರಂಭ ಮಾಡುವಂತಹ ಒಂದು ಪ್ರಯತ್ನದಲ್ಲಿ ಇಲ್ಲಿನ ಸಮಿತಿಯವರು, ಅದಕ್ಕಿಂತಲೂ ಹೆಚ್ಚಾಗಿ ಊರಿನವರು, ಸ್ವಾಮಿಗಳು ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ನರಸಿಂಹದೇವರ ಅನುಗ್ರಹ ಇರಬಹುದು ಎಲ್ರಿಗೂ ಕೂಡ. ಆ ಒಂದು ಅನುಗ್ರಹವನ್ನು ಆ ದೇವರು ಕೊಟ್ಟು ಇಲ್ಲಿ ಮುಂದೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಮಠ, ಭಕ್ತರಿಗೆ ಬೇಕಾದಂತಹ ಯಾವ ರೀತಿಯ ಸೌಲಭ್ಯಗಳು ಬೇಕು. ಈ ಒಂದು ಇದೊಂದು ಹಳ್ಳಿ ಆ್ಯಕ್ಚುಲಿ ನೋಡಿದರೆ ಎಲ್ಲ ಒಂದು ರಸ್ತೆ ಕೂಡ ಒಂದು ಬಹಳ ಕಡಿಮೆ ತೊಂದರೆಗಳಿದೆ. ರಸ್ತೆ ಇರ್ಬೋದು ಅಥವಾ ಒಂದು ಸಂಪರ್ಕ ಬಹಳ ಕಡಿಮೆ ಇದು ಇದೆ. ಆದರೂ ಕೂಡ ಈ ಒಂದು ಹಳ್ಳಿ ಪ್ರದೇಶದಲ್ಲಿ ಬಹುಶಃ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಮಠ ಆಗಲಿ, ಶ್ರೀ ನರಸಿಂಹದೇವರ ಒಂದು ಪೂಜಾ ಕಾರ್ಯಗಳು ಏನೆಲ್ಲ ಇದೆ ಅದೆಲ್ಲ ಕ್ರಮ ಪ್ರಕಾರವಾಗಿ ನಡೆಸಿ
ಇನ್ನು ಒಂದು ವರ್ಷದೊಳಗೆ ಇದರ ಜೀರ್ಣೋದ್ಧಾರ ಆಗಬೇಕಾಗಿದೆ. ನೀವು ನೋಡ್ತಾ ಇರ್ಬೋದು, ಮೇಲೆ ಕಾಳಿಯ ಮರ್ದನ ಶ್ರೀಕೃಷ್ಣ ದೇವರು, ಅದರ ಕೆಳಗೆ ನರಸಿಂಹ ದೇವರು, ಅದರ ಕೆಳಗೆ ಗೋಪಾಲಕೃಷ್ಣ ದೇವರು, ಕೆಳಭಾಗದಲ್ಲಿ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಹನುಮಂತ ಮತ್ತು ಗರುಡ ದೇವರು ಇದ್ದಾರೆ. ಅದೇ ರೀತಿ ಕೆಳಗಿನ ಹಂತದಲ್ಲಿ ಸುದರ್ಶನ ಚಕ್ರವೂ ಇದೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಅರ್ಚಕರು. ನೀವು ಈ ವಿಡಿಯೋದಲ್ಲಿ ಗಮನಿಸಬಹುದು. ತುಂಬಾ ಪುರಾತನವಾದಂತಹ ಈ ಒಂದು ಅಷ್ಟಮಠದಲ್ಲಿ ಒಂದಾದ ಈ ತಲೆಬೈಲು ಮಠದಲ್ಲಿ ಗಣಹೋಮ ಕೂಡ ನೋಡ್ತಾ ಇದ್ದೀರಿ ನೀವು. ಹಾಗೆ ಈ ಪುಟ್ಟ ಬಾಲಕ ಕೂಡ ತುಂಬಾ ಭಕ್ತಿಯಿಂದ ಈ ಒಂದು ಸತ್ಕರ್ಮದಲ್ಲಿ ತೊಡಗಿದ್ದಾರೆ.